Hello everyone, welcome back. ನಾನು ನಿಮ್ಮ ಪ್ರೀತಿಯ Chaithra R devadiga. January 22 ಅಂದರೆ ayodhya Ram Mandhir ದಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಾಯಿತ್ತು. ಹಾಗಾಗಿ ಇಲ್ಲಿ ನಮಗೆ ಸ್ಪೆಷಲ್ ಆಗಿ ರಾಮನ ಪ್ರಸಾದ ಸ್ವೀಕಾರ ಮಾಡುವ ಭಾಗ್ಯ ಕೂಡ ಇತ್ತು. ಆ್ಯಂಡ್ ಅದೆಲ್ಲ ಆದಮೇಲೆ ನಾವು ಮನೆಗೆ ಬಂದ್ವಿ. ಆ್ಯಂಡ್ ಚಿರುಷಿಗೆ ಪ್ರಾಜೆಕ್ಟ್ ಮಾಡಿಕೊಡ್ತಾ ಇದ್ದೆ. ಆ್ಯಂಡ್ ನನ್ನಿಂದ ಸಾಧ್ಯವಾದಷ್ಟು ಚೆನ್ನಾಗಿ ಮಾಡಿದ್ದೇನೆ ಅಂತ ಅನ್ಕೋತೀನಿ, ಮತ್ತು ಗೊತ್ತಿಲ್ಲ. ಆ್ಯಂಡ್ ಅದಾದಮೇಲೆ ನಾನು ವಾಯ್ಸ್ ಕೊಡ್ತಾ ಇದ್ದೆ. ಹೊಸತಾಗಿ ಕೊರಿಯನ್ ಡ್ರಾಮಾಕ್ಕೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆಲ್ಲ, ಹಾಗಾಗಿ. ಆದರೆ ಕಾಪಿರೈಟ್ ಇಶ್ಯೂಸ್ ಬರಬಹುದು, ಬಂದರೂ ಪರವಾಗಿಲ್ಲ, ನಿಮಗೊಂದು ಕೊರಿಯನ್ ಮೂವಿಯನ್ನು ಎಕ್ಸ್ಪ್ಲೈನ್ ಮಾಡಿ ಅದರ ಎಕ್ಸ್ಪೀರಿಯನ್ಸನ್ನು ಪಡೆಯೋಣ ಅಂತ ಹೇಳಿ ನಾನು ಯೋಚನೆ ಮಾಡಿದ್ದೆ. ಆ್ಯಂಡ್ ಕೊರಿಯನ್ ಮೂವಿ ನಾನು ಒಂದನೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ನಾನು ಖಂಡಿತವಾಗ್ಲೂ ಮೂವಿನ ಎಕ್ಸ್ಪ್ಲೈನ್ ಮಾಡ್ತೇನೆ. ಇದು she was ಪ್ರಿಟಿಯ ಕ್ಲಿಪ್ ಆಗಿದೆ. ಆ್ಯಂಡ್ ನೀವು ಸ್ಟೋರಿನ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡ್ಕೋಬಹುದು. ನಾನೀಗ ಅದನ್ನು ಪಬ್ಲಿಷ್ ಮಾಡಿರ್ತೇನೆ. ನಾನು ಫಸ್ಟ್ ನೋಡಿದ ಕೆ ಸೀರೀಸ್ ಅಂತ ಹೇಳಿದರೆ ಅದು ಟೂ ವರ್ಲ್ಡ್ಸ್ ಅಪಾರ್ಟ್ ಅಂತ ಹೇಳಿ. ಅದು ಒಂಥರ ಚೆನ್ನಾಗಿತ್ತು, ಏನಂತಲೇ ಲಾಜಿಕ್ ಅರ್ಥ ಆಗ್ತಾ ಇರಲಿಲ್ಲ. ಇನ್ನೂ 2-3 ಎಪಿಸೋಡ್ ನೋಡೋದು ಬಾಕಿ ಇದೆ. ಆ್ಯಂಡ್ ಹಾಗಾಗಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ನಿಮಗೆ ಆ ಮೂವಿಯನ್ನು ಕೂಡ ತೋರಿಸ್ತೀನಿ, ಆಯಿತಾ? She was ಪ್ರೀತಿಯ ಎಲ್ಲ ಕ್ಯಾರೆಕ್ಟರ್ಗಳು ತುಂಬಾ ಚೆನ್ನಾಗಿದೆ. ಅದರಲ್ಲೂ ನನಗೆ ಚಾಯ್ ಸಿವೋನ್ ಅನ್ನುವಂತಹ ವ್ಯಕ್ತಿಯ ಕ್ಯಾರೆಕ್ಟರ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿ ತುಂಬಾ ಇಷ್ಟ ಆಯಿತು.